ಒಂದು ಚಿಕ್ಕ ಊರಿನಲ್ಲಿ ಮಾಯಾ ಎಂಬಾಕೆಯು ವಾಸಿಸುತ್ತಿದ್ದಳು. ಆಕೆಯು ಒಂದು ಸಣ್ಣ ಕುಂಬಾರಿಕೆ ಸ್ಟುಡಿಯೋ ನಡೆಸುತ್ತಿದ್ದಳು. ಆಕೆಯ ಸಣ್ಣದಾದ ಕುಂಬಾರಿಕೆ ಸಾಮಾನ್ಯವಾಗಿ ಮಣ್ಣಿನ ಪರಿಮಳ ಮತ್ತು ಚಕ್ರದ ಲಯಬದ್ಧ ತಿರುಗುವಿಕೆಯಿಂದ ಜೀವಂತವಾಗಿರುತ್ತಿತ್ತು. ಒಂದು ದಿನ ಮಾಯಾಳಿಗೆ ಮುಸುಕಿದ ವಾತಾವರಣದ ಅನುಭವವಾಗಿತ್ತು. ಅಂದು ಕಿರಿದಾದ ಮತ್ತು ಉಸಿರುಗಟ್ಟಿಸುವಂತಹ ಅನಿಸಿಕೆ ನೀಡುತ್ತಿತ್ತು. ಒಂದು ನಿರ್ಣಾಯಕ ಕುಲುಮೆಯ ವೈಫಲ್ಯದಿಂದ ಆಕೆಯ ಸೂಕ್ಷ್ಮವಾದ ಹೂದಾನಿಗಳು ಬಿರುಕುಬಿಟ್ಟು ಮಾರಾಟದ ಮೌಲ್ಯವನ್ನು ಕಳೆದುಕೊಂಡಿದ್ದವು. ಇದರೊಂದಿಗೆ ಅವಳು ಕಾತರದಿಂದ ಕಾಯುತ್ತಿದ್ದ ಸ್ಥಳೀಯ ಕಲಾ ಮೇಳವು ಅನಿರೀಕ್ಷಿತ ಕಾರಣಗಳಿಂದ ರದ್ದಾಗಿದೆ ಎಂಬ ಇಮೇಲ್ ಆಘಾತವನ್ನುಂಟುಮಾಡಿತ್ತು. ಮುರಿದ ತುಣುಕುಗಳನ್ನು ಪರಿಶೀಲಿಸುತ್ತಾ, "ನನ್ನ ಅದೃಷ್ಟ ಇಷ್ಟೇ" ಎಂದು ಅವಳು ನಿಧಾನವಾಗಿ ನುಡಿದಳು. ಹತಾಶೆಯ ಅಲೆಯು ಅವಳನ್ನು ಆವರಿಸಿತು, ಕಹಿಯಾದ ಅನುಭವವನ್ನು ಉಂಟುಮಾಡಿತು. ಸಾಮಾಜಿಕ ಮಾಧ್ಯಮದಲ್ಲಿ ಅವಳು ವ್ಯರ್ಥವಾಗಿ ಸಮಯ ಕಳೆಯುತ್ತಿದ್ದಳು. ಇಂತಹ ಸಮಯದಲ್ಲಿ ಅದು ಅಪಾಯಕಾರಿ ಅಭ್ಯಾಸವಾಗಿತ್ತು. ಮತ್ತು ಸಹೋದ್ಯೋಗಿ ಕಲಾವಿದರೊಬ್ಬರು ಯಶಸ್ವಿ ಪ್ರದರ್ಶನದ ಉದ್ಘಾಟನೆಯನ್ನು ಸಂಭ್ರಮಿಸುತ್ತಿರುವುದನ್ನು ಗಮನಿಸಿದಳು. ಅಸೂಯೆಯ ಭಾವನೆ ತೀಕ್ಷ್ಣ ಮತ್ತು ಅನಪೇಕ್ಷಿತವಾಗಿ ಅವಳ ಮನಸ್ಸನ್ನು ಆವರಿಸಿತ್ತು. ಅಂದು ಸಂಜೆ ಆಕೆಯ ಅಜ್ಜಿ ಅಮ್ಮನಿಂದ ಕರೆ ಬಂದಿತು. ಅಮ್ಮನ ಧ್ವನಿ ಸಾಮಾನ್ಯವಾಗಿ ಬೆಚ್ಚಗಿನ ಮತ್ತು ಸುಮಧುರವಾಗಿರುತ್ತದೆ, ಇಂದು ಮೃದುವಾದ ಕಾಳಜಿಯನ್ನು ವ್ಯಕ್ತಪಡಿಸುತ್ತಿತ್ತು. "ಮಾಯಾ, ಹೇಗಿದ್ದೀಯಾ ಮಗು?" ಎಂದು ಅವರು ವಿಚಾರಿಸಿದರು. ಮಾಯಾ ತನ್ನ ಅಸಮಾಧಾನವನ್ನು ಮರೆಮಾಚಲು ಅಸಮರ್ಥಳಾಗಿ ಅಂದಿನ ದುರಾದೃಷ್ಟಗಳನ್ನು ವಿವರಿಸಿದಳು. ಆಕೆಯ ಧ್ವನಿಯಲ್ಲಿ ನಿರಾಶೆಯ ಭಾವನೆ ಎದ್ದುಕಾಣುತ್ತಿತ್ತು. ಅಮ್ಮ ತಾಳ್ಮೆಯಿಂದ ಕೇಳಿಸಿಕೊಂಡರು. ಅವರ ಮೌನವು ದೂರವಾಣಿಯ ಇನ್ನೊಂದು ತುದಿಯಲ್ಲಿ ಒಂದು ಆರಾಮದಾಯಕ ಉಪಸ್ಥಿತಿಯನ್ನು ಸೂಚಿಸುತ್ತಿತ್ತು. ಮಾಯಾ ತನ್ನ ಅಳಲುಗಳನ್ನು ಪೂರ್ಣಗೊಳಿಸಿದಾಗ ಅಮ್ಮ ಶಾಂತವಾಗಿ ಹೇಳಿದರು, "ಮಾಯಾ, ಇಂದು ನಿನ್ನ ಕಿಟಕಿಯ ಬಳಿ ಮಲ್ಲಿಗೆ ಅರಳುವುದನ್ನು ಗಮನಿಸಿದೆಯಾ?" ಮಾಯಾ ಆಶ್ಚರ್ಯದಿಂದ ಹುಬ್ಬೇರಿಸಿದಳು. "ಮಲ್ಲಿಗೆ? ಅಮ್ಮ, ನಾನು ಎಲ್ಲವನ್ನೂ ನಿಭಾಯಿಸುವಲ್ಲಿ ಹೆಚ್ಚು ಗಮನಹರಿಸಿದ್ದೆ." ಅಮ್ಮ ಆಕೆಯನ್ನು ಟೀಕಿಸಲಿಲ್ಲ. ಬದಲಾಗಿ, ತಮ್ಮ ಶಾಂತ ಸ್ವರದಲ್ಲಿ ಮುಂದುವರಿಸಿದರು, "ಮತ್ತು ಬೀದಿಯ ಆಚೆಯಿಂದ ಯಾವಾಗಲೂ ನಿನಗೆ ಕೈ ಬೀಸುವ ಆ ಪುಟ್ಟ ಹುಡುಗ. ಅವನ ಪ್ರಕಾಶಮಾನವಾದ ನಗುವನ್ನು ಗಮನಿಸಿದ್ದೀಯಾ?" ಮಾಯಾ ಕ್ಷಣಕಾಲ ಮೌನವಾದಳು. "ಇಲ್ಲ ಅಮ್ಮ." "ನೀನು ಇಂದು ಬೆಳಿಗ್ಗೆ ಸೇವಿಸಿದ ಚಹಾ," ಎಂದು ಅಮ್ಮ ಮುಂದುವರಿಸಿದರು, "ಈ ಶೀತಲ ದಿನದಲ್ಲಿ ನಿನ್ನನ್ನು ಆವರಿಸಿದ ಆ ಬೆಚ್ಚಗಿನ ಅನುಭವ. ಅದನ್ನು ಸವಿದಿದ್ದೀಯಾ?" ಮತ್ತೊಮ್ಮೆ ಮಾಯಾಳ ಪ್ರತಿಕ್ರಿಯೆಯು ಅನಿವಾರ್ಯವಾಗಿ ಇಲ್ಲ ಎಂದಾಗಿತ್ತು. ಒಂದು ಕ್ಷಣ ಸ್ತಬ್ಧತೆ ಆವರಿಸಿತು. ನಂತರ ಅಮ್ಮ ಮಾತನಾಡಿದರು. ಅವರ ಧ್ವನಿ ಮೃದುವಾಗಿದ್ದರೂ ದೃಢವಾಗಿತ್ತು. "ಮಾಯಾ, ನನ್ನ ಪ್ರೀತಿಯ ಮಗಳೇ, ಜೀವನದಲ್ಲಿ ಸದಾ ಬಿರುಗಾಳಿಗಳು ಇರುತ್ತವೆ. ಮುರಿದ ಮಡಕೆಗಳು ಮತ್ತು ರದ್ದಾದ ಯೋಜನೆಗಳು ಸಂಭವಿಸುತ್ತವೆ. ಆದರೆ ಪ್ರತಿ ಕಷ್ಟಕರವಾದ ದಿನಗಳಲ್ಲಿಯೂ ಸಹ ಸಣ್ಣ ಪುಟ್ಟ ಕೊಡುಗೆಗಳಿವೆ. ಹೂವಿನ ಪರಿಮಳ, ಮಗುವಿನ ಮುಗ್ಧ ಸಂತೋಷ, ಬೆಚ್ಚಗಿನ ಪಾನೀಯದ ಆರಾಮ. ಇವು ನಮ್ಮ ಜೀವನದಲ್ಲಿ ಸೌಂದರ್ಯದ ಕಸೂತಿಯನ್ನು ನೇಯ್ಗೆ ಮಾಡುವ ಸೂಕ್ಷ್ಮ ಎಳೆಗಳು. ನಾವು ಕೇವಲ ಎದುರಾದ ಅಡಚಣೆಗಳ ಮೇಲೆ ಮಾತ್ರ ಗಮನ ಕೇಂದ್ರೀಕರಿಸಿದಾಗ, ನಾವು ಜೀವನದ ಸಂಪೂರ್ಣ ವಿನ್ಯಾಸದ ಶ್ರೀಮಂತಿಕೆಯನ್ನು ಕಳೆದುಕೊಳ್ಳುತ್ತೇವೆ." ಅಮ್ಮನ ಮಾತುಗಳು ಗಾಳಿಯಲ್ಲಿ ತೇಲಿದವು, ಒಂದು ಮೌನವಾದ ಅರಿವಿನಂತೆ. ಮಾಯಾ ತನ್ನ ಸಣ್ಣ ಕಾರ್ಯಾಗಾರವನ್ನು ನೋಡಿದಳು. ಮುರಿದ ಹೂದಾನಿಗಳು ಇನ್ನೂ ಅಲ್ಲಿಯೇ ಇದ್ದವು, ಅವಳ ಹಿನ್ನಡೆಗೆ ಸ್ಪಷ್ಟವಾದ ಜ್ಞಾಪಕವಾಗಿ. ಆದರೆ ನಂತರ ಅವಳ ದೃಷ್ಟಿ ಅವಳ ಸೋದರಳಿಯನು ಅವಳಿಗಾಗಿ ರಚಿಸಿದ ಸಣ್ಣ ಮಣ್ಣಿನ ಹಕ್ಕಿಯ ಮೇಲೆ ನೆಟ್ಟಿತು.
ಅದು ಒಂದು ಕಪಾಟಿನಲ್ಲಿತ್ತು. ಅವಳ ತುಟಿಗಳ ಮೇಲೆ ಒಂದು ಮಂದಹಾಸ ಮೂಡಿತು. ಅದನ್ನು ನೀಡುವಾಗ ಆಕೆಯ ಸೋದರಳಿಯನ ಮುಖದಲ್ಲಿದ್ದ ನಿಷ್ಕಲ್ಮಶ ಆನಂದವನ್ನು ಅವಳು ನೆನಪಿಸಿಕೊಂಡಳು. ಅವಳು ಕಿಟಕಿಯ ಕಡೆಗೆ ನಡೆದಳು ಮತ್ತು ಅಂದು ಮೊದಲ ಬಾರಿಗೆ ದಟ್ಟವಾದ ಮಲ್ಲಿಗೆ ಬಳ್ಳಿಯನ್ನು ನಿಜವಾಗಿಯೂ ಗಮನಿಸಿದಳು. ಅದರ ಬಿಳಿ ಹೂವುಗಳು ಸಂಜೆಯ ತಂಗಾಳಿಗೆ ಸಿಹಿ ಮತ್ತು ಆಹ್ಲಾದಕರ ಪರಿಮಳವನ್ನು ಸೂಸುತ್ತಿದ್ದವು. ನಿನ್ನೆ ಬೀದಿಯ ಆಚೆಯ ಪುಟ್ಟ ಹುಡುಗನ ಉತ್ಸಾಹಭರಿತ ಬೀಸುವಿಕೆಯನ್ನು ಅವಳು ನೆನಪಿಸಿಕೊಂಡಳು. ಮತ್ತು ಅವಳು ತನ್ನ ಬೆಳಗಿನ ಚಹಾದ ಹಿತವಾದ ಬೆಚ್ಚಗಿನ ಅನುಭವವನ್ನು ಮರುಸ್ಮರಿಸಿದಳು. ಈ ಸಣ್ಣ, ದೈನಂದಿನ ಆಶೀರ್ವಾದಗಳು ಈ ಹಿಂದೆ ಅವಳ ಹತಾಶೆಯಲ್ಲಿ ಕಡೆಗಣಿಸಲ್ಪಟ್ಟಿದ್ದವು, ಈಗ ಹೊಸ ಮಹತ್ವದೊಂದಿಗೆ ಹೊಳೆಯುತ್ತಿರುವಂತೆ ಕಂಡವು. ಸಮಸ್ಯೆಗಳು ಕಣ್ಮರೆಯಾಗಿರಲಿಲ್ಲ, ಆದರೆ ಅವಳ ದೃಷ್ಟಿಕೋನವು ಬದಲಾಗಿತ್ತು. ಅವಳ ಹೆಗಲ ಮೇಲಿನ ಭಾರವು ಸ್ವಲ್ಪ ಕಡಿಮೆಯಾದಂತೆ ಭಾಸವಾಯಿತು. ಅಂದು ರಾತ್ರಿ, ಮಾಯಾ ತಾನು ಕಳೆದುಕೊಂಡದ್ದರ ಬಗ್ಗೆ ಯೋಚಿಸಲಿಲ್ಲ. ಬದಲಾಗಿ, ಅವಳು ಒಂದು ಪಟ್ಟಿಯನ್ನು ತಯಾರಿಸಿದಳು. ಅದು ಆಕೆಯ ಸಾಧನೆಗಳು ಅಥವಾ ಆಸ್ತಿಗಳ ಪಟ್ಟಿಯಾಗಿರಲಿಲ್ಲ, ಆದರೆ ಆ ಕಷ್ಟಗಳ ನಡುವೆಯೂ ಆಕೆಯ ದಿನವನ್ನು ಕಳೆದ ಸಣ್ಣ ಸಂತೋಷಗಳ ಪಟ್ಟಿಯಾಗಿತ್ತು. ಆಕೆಯ ಅಲ್ಪ ದೂರದ ನಡಿಗೆಯಲ್ಲಿ ಅವಳ ಚರ್ಮದ ಮೇಲೆ ಬಿದ್ದ ಸೂರ್ಯನ ಮೃದುವಾದ ಸ್ಪರ್ಶ, ಸಹೋದ್ಯೋಗಿ ಕುಂಬಾರನಿಂದ ಬಂದ ಪ್ರೋತ್ಸಾಹದಾಯಕ ಸಂದೇಶ, ಆಕೆಯ ಸರಳ ಭೋಜನದ ರುಚಿ. ಮರುದಿನ ಮುರಿದ ಹೂದಾನಿಗಳು ಹಾಗೆಯೇ ಇದ್ದವು ಮತ್ತು ಕಲಾ ಮೇಳವು ಇನ್ನೂ ರದ್ದಾಗಿತ್ತು. ಆದರೆ ಮಾಯಾ ತನ್ನ ಕೆಲಸವನ್ನು ಭಿನ್ನವಾದ ಮನೋಭಾವದಿಂದ ಪ್ರಾರಂಭಿಸಿದಳು. ಹತಾಶೆಯು ಸಂಪೂರ್ಣವಾಗಿ ಮಾಯವಾಗಿರಲಿಲ್ಲ, ಆದರೆ ಈಗ ಅದು ಉಳಿದುಕೊಂಡಿದ್ದ ಮಣ್ಣಿಗೆ, ಆಕೆಯ ಕೈಗಳ ಕೌಶಲ್ಯಕ್ಕೆ ಮತ್ತು ಹೊಸದನ್ನು ರಚಿಸುವ ಸಾಮರ್ಥ್ಯಕ್ಕೆ ಒಂದು ಸಣ್ಣ ಕೃತಜ್ಞತೆಯಿಂದ ತಣ್ಣಗಾಯಿತು. ಮಾಯಾ ಅಂದು ಕಲಿತ ಪಾಠವೆಂದರೆ ಕೆಟ್ಟ ಸಂಗತಿಗಳು ಸಂಭವಿಸುವುದಿಲ್ಲ ಎಂದಲ್ಲ. ಆದರೆ ನಿರಾಶೆಯ ನಡುವೆಯೂ ಕೃತಜ್ಞರಾಗಿರಲು ಯಾವಾಗಲೂ ಏನಾದರೂ ಇರುತ್ತದೆ. ಮತ್ತು ಈ ಸಣ್ಣ ಕೊಡುಗೆಗಳನ್ನು ಗುರುತಿಸುವ ಮೂಲಕ, ನಾವು ವರ್ತಮಾನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಳುವುದು ಮಾತ್ರವಲ್ಲದೆ, ಜೀವನದ ಅನಿವಾರ್ಯ ಬಿರುಗಾಳಿಗಳನ್ನು ಎದುರಿಸಲು ಸಹಾಯ ಮಾಡುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುತ್ತೇವೆ. ಕೃತಜ್ಞತೆಯು ಕೇವಲ ಕ್ಷಣಿಕ ಭಾವನೆಯಲ್ಲ, ಅದು ನೋಡುವ ವಿಧಾನ ಮತ್ತು ಬದುಕುವ ವಿಧಾನ ಎಂದು ಅವಳು ಅರಿತುಕೊಂಡಳು.